ಚಂದ್ರಬಾಬು ನಾಯ್ಡು ಅವರು ಸಿಕ್ಕಿದಾಗ ಆವಾಗ ಅಣ್ಣ ಅವರು ನಮ್ಮ ಎಂ ಪಿ ಬಹಳ ಆಸೆಯಿಂದ ಏನೋ ಮಾಡಬೇಕು ಅಂತಿದ್ದಾನೆ, ಚಿಕ್ಕ ವಯಸ್ಸು ನೋಡಪ್ಪ ಆಶೀರ್ವಾದ ಮಾಡು ಅಂದ್ರು ಚಂದ್ರಬಾಬು ನಾಯ್ಡುಗೆ. ಈ ಕೃಷ್ಣಾ ನದಿ ನೀರು ಇದು ನಂದಲ್ಲಣ, ಇದು ವೆಂಕಟರೆಡ್ಡಿ ಅವರ ನೇತೃತ್ವದಲ್ಲಿ ನಾವು ಮಾಡೇ ಮಾಡಬೇಕಾಗಿತ್ತೆ, ಸೀನಿಯರ್ ಮೋಸ್ಟು. ಆಮೇಲೆ ನಿಮ್ಮ ಮದನಪಲ್ಲಿ ಕ್ಷೇತ್ರ ಏನು ನೀರು ಹೋಗ್ತಿದೆ ಅಲ್ಲಿಂದ ನಾವು ತಗೋಬೇಕು ಅಂತ ಹೇಳಿದಾಗ ಅದನ್ನೊಂದು ಡಿ ಪಿ ಆರ್ ಮಾಡ್ಕೊಡಿ ಅಂತ ಹೇಳಿದ್ದಾರೆ. ಕಲ್ಲೂರು ಗ್ರಾಮಸ್ಥರಿಗೆ ಮತ್ತೆ ಇಲ್ಲಿ ವೇದಿಕೆ ಮೇಲಿರುವ ನಮ್ಮ ಶಾಸಕರಾದ ವೆಂಕಟರೆಡ್ಡಿ ಅಣ್ಣವರಿಗೆ ಮತ್ತೆ ಎಲ್ಲ ಎಲ್ಲ ಮುಖಂಡರಿಗೆ, ಈಗ ತಾನೇ ಮೇಷ್ಟ್ರು ಅವ್ರು ಹೇಳ್ತಾ ಇದ್ರು ಎಷ್ಟು ಕಷ್ಟ ಕಾಲದಲ್ಲಿ ಇಲ್ಲಿ ಡೇರಿ ಆಯಿತು ಅಂತ. ಮತ್ತೆ ನಮ್ಮ ತಂದೆ ಅವ್ರನ್ನ ನೆನೆಸ್ಕೊಂಡು ನಾನು ಒಂದು ಹೇಳಕ್ ಇಷ್ಟಪಡ್ತೀನಿ. ನಾನು ಎಂ ಪಿ ಎಲೆಕ್ಷನ್ ನಿಂತಾಗ ಸಿದ್ಲಘಟ್ಟ, ಚಿಂತಾಮಣಿ ಆ ಕಡೆ ಎಲ್ಲ ನನಗೆ ಯಾರು ಗೊತ್ತಿರಲಿಲ್ಲ. ಅಲ್ಲಿ ಬರೀ ನಮ್ಮ ತಂದೆ ಹೆಸರು ನಮ್ಮ ತಾಯಿ ಹೆಸರು ಹೇಳ್ತಾ ಇದ್ರು ಹೊರತು ನನ್ನ ಹೆಸರು ಅಂತೂ ಹೇಳ್ತಾ ಇರ್ಲಿಲ್ಲ. ಬೇರೆ ತಾಲೂಕುಗಳಲ್ಲೆಲ್ಲ ನಮ್ಮ ನಾನು ಸ್ವಲ್ಪ ಚಿರಪರಿಚಿತ ಇದ್ದೆ, ಬಟ್ ಅಲ್ಲಾಟು ಅವಾಗ ಅಂದ್ಕೊಂಡೆ ಒಳ್ಳೆ ಕೆಲಸ ಮಾಡಿದ್ರೆ ಮೂವತ್ತು ವರ್ಷ ಆಯಿತು ನಮ್ಮ ತಂದೆ ತೀರೋಗಿ, ಮೂವತ್ತು ವರ್ಷ ಆದ್ರೂ ಅವ್ರನ್ನ ನೆನೆಸ್ಕೊಂಡು ಇದು ಮಾಡ್ತಾ ಇದ್ರು. ಇವಾಗ ಇಲ್ಲಿ ಒಂದು ಉದಾಹರಣೆ ನೀವು ಕೊಡ್ತಾ ಇದ್ದೀರಾ ಅಂತ ಒಳ್ಳೆ ಕೆಲಸ ಮಾಡ್ಕೊಂಡೋದ್ರೆ ಜನ ಆಶೀರ್ವಾದ ಮಾಡೇ ಮಾಡ್ತಾರೆ ಅಂತ. ಹಂಗೆ ಅದೇ ರೀತಿಯಲ್ಲಿ ವೆಂಕಟರೆಡ್ಡಿ ಅನ್ನೋ ಸುಮಾರು ನಲವತ್ತೈದು ವರ್ಷದಿಂದ ಶಾಸಕರಾಗಿ ಕೆಲಸ ಮಾಡಿಕೊಂಡು ಒಂದು ಒಳ್ಳೆತನ
ಗಣೇಶ ಚತುರ್ಥಿಯ ಶುಭಾಶಯಗಳು.
ವಿಶಾಲವಾದ ಹೊಸ Shri Venu T V S showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ double nine eight six eight double three eight double nine.
ಬೆಳೆಸ್ಕೊಂಡು ಬರ್ ಬಂದಿದ್ದಕ್ಕೆ ಇವಾಗ ಏನು ಒಂದು ಉದಾಹರಣೆ ಕೊಟ್ಟರು. ಹತ್ತು ವರ್ಷ ಅಧಿಕಾರ ಇಲ್ಲ ಅಂದ್ರೂ ಈ ಸತಿ ಬಹಳ ಬಹುಮತದಿಂದ ಗೆಲ್ಲಿಸಿ ಇವಾಗ ಏನು ಒಂದು ಕೆಲಸಗಳು ಮಾಡ್ತಾ ಇದ್ದಾರೆ ಶ್ರೀನಿವಾಸಪುರ ಕ್ಷೇತ್ರದಲ್ಲಿ. ಅಸೆಂಬ್ಲಿಯಲ್ಲಿ ಎಷ್ಟು ಗಲಾಟೆ ಮಾಡ್ತಾರೆ, ನಮಗೆ ಕರೆಕ್ಟಾಗಿರೋ ನೀರು ಕೊಡ್ತಾ ಇಲ್ಲ, ನಮಗೆ ಫಂಡ್ಸ್ ಕೊಡ್ತಾ ಇಲ್ಲ, ಆದ್ರೂ ನಾವು ಕೆಲಸ ಮಾಡಿಕೊಂಡು ಒಂದು ಏನು ಜನ ಆಶೀರ್ವಾದ ಮಾಡಿದಾರೋ ಒಂದು ಒಳ್ಳೆ ಹೆಸರು ಮಾಡ್ಕೋಬೇಕು ಅಂತ ಹೇಳ್ತಾ ಇದ್ದಾರೋ ಅದು ಅದೇ ನಿಟ್ಟಿನಲ್ಲಿ ಇವಾಗ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದೇ ಒಂದು ಉದಾಹರಣೆ ಈ ಸಮುದಾಯ ಭವನ. ಆರು ತಿಂಗಳಲ್ಲಿ ಸಮುದಾಯ ಭವನ ಸ್ಥಾಪನೆ ಆಗಿ ಇವಾಗ ಉದ್ಘಾಟನೆ ಕರೆಸಿದ್ದೀರಾ. ಅದರಲ್ಲಿ ನಾವು ವೆಂಕಟರೆಡ್ಡಿ ಅಣ್ಣವರಿಗೆ ನಾವು ನೀವು ಅಂದ್ರೆ ಶ್ರೀನಿವಾಸಪುರ ಕ್ಷೇತ್ರ ಜನತೆ ನಿಜವಾಗ್ಲೂ ಅವ್ರು ಏನು ಋಣ ತೀರಿಸ್ತಾ ಇದ್ದಾರೋ, ಬಟ್ ನೀವು ಏನು ಓಟ್ಗಳು ಹಾಕಿದಾರೋ ಅದಕ್ಕೆ ಹಂಗೆ ಹಂಗೆ ಅಣ್ಣವರು ಸ್ಪಂದಿಸ್ತಾ ಇದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಇನ್ನು ಮುಂದೆನೂ ಇನ್ನು ಮೂರು ಮೂರುವರೆ ವರ್ಷ ಏನಿದೆಯೋ ಹಿಂಗೆ ನೀವು ಆಶೀರ್ವಾದ ಮಾಡಲಿ, ಅಣ್ಣವರು ಇನ್ನೂ ಒಳ್ಳೆಯ ರೀತಿಯಲ್ಲಿ ಶ್ರೀನಿವಾಸಪುರ ಕ್ಷೇತ್ರಕ್ಕೆ ಅಭಿವೃದ್ಧಿ ಮಾಡಿಕೊಡ್ತಾರೆ ಅನ್ನೋ ಒಂದು ನಂಬಿಕೆ ನನಗೂ ಇದೆ, ಅವ್ರಿಗೂ ಇದೆ. ಯಾಕಂದ್ರೆ ಏನಾದರೂ ಮಾಡಿದಾಗ ಒಂದು ವುಮೆನ್ ಅಂಡ್ ಚೈಲ್ಡ್ ಹಾಸ್ಪಿಟಲ್ ಬೇಕು ಅಂತ ಬಹಳ ಒತ್ತಾಯ ಮಾಡ್ತಿದ್ದಾರೆ. ಅದನ್ನ ಆಲ್ರೆಡಿ ಪ್ರಸ್ತಾವ ಅಲ್ಲಿ ಪ್ರಸ್ತಾವ ಇದು ಸೆಂಟ್ರಲ್ ಇದರಲ್ಲಿ ಇಟ್ಟಿದ್ದೀವಿ, ಜೆ ಪಿ ನಡ್ಡಾ ಸಾಹೇಬ್ರಿಗೆ ಇಡಬೇಕು ಅಂತ. ಅದು ಜೆ ಪಿ ನಡ್ಡಾ ಸಾಹೇಬ್ರಿಗೆ ಬರಲ್ಲ ಅಣ್ಣ, ಅದು ಅದು ಬೇರೆ ವುಮೆನ್ ಅಂಡ್ ಚೈಲ್ಡ್ ವೆಲ್ಫೇರ್ ಇದಕ್ಕೆ ಬರುತ್ತೆ ಅದು. ಸೊ ಅಲ್ಲಿಗೂ ಇದು ಕೊಟ್ಟಿದ್ದೀವಿ ನಾವು ಪ್ರಸ್ತಾವನೆ. ಸೊ ಹಂಗೆ ಸೆಂಟ್ರಲಿಂದ ಏನು ಬರುತ್ತೋ ಅದನ್ನು ದಯವಿಟ್ಟು ನೀನು ಮಾಡು ಅಂತ ಹೇಳಿ ಗಲಾಟೆ ಮಾಡ್ತಾರೆ. ಮತ್ತೆ ಏನು ಕೃಷ್ಣಾ ನದಿ ನೀರು ಹೇಳಿದ್ರು, ಈಗಾಗಲೇ ನಾನು ಮದನಪಲ್ಲಿ ಎಮ್ ಎಲ್ ಎ ಮಾತಾಡಿದ್ದೀನಿ, ಒಂದು ಡಿ ಪಿ ಆರ್ ಕೊಟ್ಟಿದ್ದಾರೆ ಅಲ್ಲಿ ಏನು ನಡೀತಾ ಇದೆ ಅಂತ. ಸೊ ಅದನ್ನ ಹೆಂಗೆ ಅಲ್ಲಿ ಅನ್ವಯಿಸ್ಕೊಂಡು ನೀವು ಹೆಂಗೆ ಅದನ್ನು ತಗೊಂಡು ಹೋಗ್ತೀರಾ ಅಂತ ಹೇಳಿದ್ದಾರೆ. ಬಟ್ ಇನ್ನೊಂದು ವಿಚಾರ ಹೇಳ್ತೀನಿ, ಒಂದು ಎಂಟು ಒಂಬತ್ತು ತಿಂಗಳ ಹಿಂದೆ ಡೆಲ್ಲಿಯಲ್ಲಿದ್ದಾಗ ಚಂದ್ರಬಾಬು ನಾಯ್ಡು ಅವರು ಸಿಕ್ಕಿದಾಗ ಆವಾಗ ಅಣ್ಣ ಅವರು ನಮ್ಮ ಎಂ ಪಿ ಭಾಳ ಆಸೆಯಿಂದ ಏನೋ ಮಾಡಬೇಕು ಅಂತಿದ್ದಾನೆ, ಚಿಕ್ಕ ವಯಸ್ಸು ನೋಡಪ್ಪ ಆಶೀರ್ವಾದ ಮಾಡು ಅಂದರು ಚಂದ್ರಬಾಬು ನಾಯ್ಡುಗೆ. ಈ ಕೃಷ್ಣಾ ನದಿ ನೀರು ಇದು ನಂದಲ್ಲಣ, ಇದು ವೆಂಕಟರೆಡ್ಡಿ ಅವರ ನೇತೃತ್ವದಲ್ಲಿ ನಾವು ಮಾಡೇ ಮಾಡಬೇಕಾಗುತ್ತೆ, ಸೀನಿಯರ್ ಮೋಸ್ಟು.
ಹೌದೌದು ಹೌದು.
ಆಮೇಲೆ ನಿಮ್ಮ ಮದನಪಲ್ಲಿ ಕ್ಷೇತ್ರ ಏನು ನೀರು ಹೋಗ್ತಿದೆ ಅಲ್ಲಿಂದ ನಾವು ತಗೋಬೇಕು ಅಂತ ಹೇಳಿದಾಗ ಅದನ್ನೊಂದು ಡಿ ಪಿ ಆರ್ ಮಾಡ್ಕೊಡಿ ಅಂತ ಹೇಳಿದ್ದಾರೆ. ಆ ಡಿ ಪಿ ಆರ್ ಏನು ನಮ್ಮ ಮದನಪಲ್ಲಿ ಎಮ್ ಎಲ್ ಎ ಅವ್ರು ಕೊಟ್ಟಿದ್ದಾರೋ ಅದ್ರ ಪ್ರಕಾರ ನಾವು ಬೇರೆ ನಮ್ಮ ಮೈನರ್ ಇರಿಗೇಷನ್ನು ಮತ್ತು ಇವರು ಬೇರೆ ವಾಟರ್ ಬೋರ್ಡ್ ಅವ್ರ ಇಂಜಿನಿಯರ್ಸ್ ಇಟ್ಕೊಂಡು ಅದನ್ನು ಇವಾಗ ನಾಳೆ ನಾಡಿದ್ದಿಂದ ಹಬ್ಬ ಆದಮೇಲೆ ಸ್ವಲ್ಪ ತೋರಿಸಿ ಆಮೇಲೆ ಅಲ್ಲಿ ಒಂದು ವಿಸಿಟ್ಸ್ ಮಾಡೋಕ್ಕೆ ಹೇಳ್ತಾ ಹೇಳ್ತಾ ಇದ್ದೀವಿ. ಅಲ್ಲಿ ಮದನಪಲ್ಲಿ ಎಮ್ ಎಲ್ ಎನು ಅದಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ. ಅಣ್ಣ ಅವ್ರಿಗೂ ಮದನಪಲ್ಲಿ ಎಮ್ ಎಲ್ ಎಗೂ ಭಾಳ ಚೆನ್ನಾಗಿದೆ. ಸೊ ಅಣ್ಣನೂ ಒಂದು ಮಾತು ಹೇಳಿದ್ರೆ ಬೇಗ ಅದಿನ್ನ ಸ್ವಲ್ಪ ಬೇಗ ಒಂದು ಒಂದು ಔಟ್ಲೈನ್ ಕೊಡ್ತಾರೆ. ಅದಾದ ಮೇಲೆ ನಾವು ಏನೋ ಒಂದು ದೇವೇಗೌಡರನ್ನ ಮಾತಾಡಿಕೊಂಡು ಮತ್ತೆ ಕುಮಾರಸ್ವಾಮಿ
ಹೌದೌದು. ರೈತರು ಜನ್ಮ ಜನ್ಮ ನಿಮ್ಮನ್ನ ಹೊಟ್ಟೆಯಲ್ಲಿ ಇಟ್ಕೊಂಡು ಸಾಕ್ತಾರೆ ಸ್ವಾಮಿ, ಅಂತ ವಿಚಾರ ಅದು.
ಅದೇ ಸೊ ಅದನ್ನ ಮಾಡಿ ಆಮೇಲೆ ಹಂಗೆ ಚಂದ್ರಬಾಬು ನಾಯ್ಡು ಅವ್ರಿಗೆ ಒಂದು ಹೇಳಕ್ಕೆ ಇಷ್ಟಪಡ್ತೀವಿ. ಆ ಈ ವಿಚಾರ ಹಿಂಗೆ ಹೇಳಕ್ಕೆ ನನಗೆ ಇವತ್ತು ಏನೋ ಒಂದು ಅವಕಾಶ ಮಾಡಿಕೊಟ್ಟಿದ್ದೀರ ಇಲ್ಲಿ ದಯ ಇವನ್ನೆಲ್ಲ ಒಂದ್ಸುತ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.